ಇಂದಿನ ಕಾಲದಲ್ಲಿ ಜನರು ತಮ್ಮನ್ನ ತಾವು ಅರ್ಥ ಮಾಡ್ಕೊಳ್ಳೋದಕ್ಕೆ ಬಯಸುತ್ತಾರೆ. ತಾವು ಯಾಕೆ ಕೋಪಗೊಳ್ಳುತ್ತಾರೆ, ಹಾಗೆ ದುಃಖ ಪಡ್ತಾರೆ, ಈ ಎಲ್ಲ ಅಂಶಗಳನ್ನ ತಿಳಿದುಕೊಳ್ಳೋದಕ್ಕೆ ಮುಂದಾಗ್ತಾರೆ. ಇಂತಹ ಸಂದರ್ಭದಲ್ಲಿ ಬ್ರೈನ್ ಮ್ಯಾಪಿಂಗ್ ಮಾಡ್ತಾ ಇರುವಂತದ್ದು ದಿನದಿಂದ ದಿನಕ್ಕೆ ಹೆಚ್ಚಾಗ್ತಾ ಇದೆ. ಹಾಗಾದ್ರೆ ಬ್ರೈನ್ ಮ್ಯಾಪಿಂಗ್ ಅಂದ್ರೇನು ತಿಳಿಯೋಣ ಬನ್ನಿ. ಇದು ನಮ್ಮ ಮೆದುಳಿನ ವಿವಿಧ ಭಾಗಗಳನ್ನ ಸ್ಕ್ಯಾನ್ ಮಾಡುತ್ತದೆ ಮತ್ತು ನಾವು ಏನನ್ನ ಅನುಭವಿಸುತ್ತಿದ್ದೇವೆ ಮತ್ತು ಯಾಕೆ ಎಂದು ನಮಗೆ ತಿಳಿಸುತ್ತದೆ. ಇದು ನಮ್ಮ ಭಾವನೆಗಳನ್ನ ಚೆನ್ನಾಗಿ ಅರ್ಥ ಮಾಡಿಕೊಳ್ಳಲು ಸಹಾಯ ಮಾಡುತ್ತದೆ. ಬ್ರೈನ್ ಮ್ಯಾಪಿಂಗ್ ನಮಗೆ ಅರ್ಥ ಮಾಡಿಕೊಳ್ಳಲು ಸಾಧ್ಯವಾಗದ ವಿಷಯಗಳನ್ನ ತಿಳಿಸುತ್ತದೆ. ಬ್ರೈನ್ ಮ್ಯಾಪಿಂಗ್ ಪರೀಕ್ಷೆಯನ್ನ ಪಿ ತ್ರೀ ಹಂಡ್ರೆಡ್ ಪರೀಕ್ಷೆ ಎಂದು ಕರೆಯಲಾಗುತ್ತದೆ. ಬ್ರೈನ್ ಮ್ಯಾಪಿಂಗ್ನ ಈ ಪರೀಕ್ಷೆಯಲ್ಲಿ ಶಂಕಿತನನ್ನ ಮೊದಲು ಸಂದರ್ಶಿಸಲಾಗುತ್ತದೆ ಮತ್ತು ವಿಚಾರಣೆಗೆ ಒಳಪಡಿಸಲಾಗುತ್ತದೆ. ಈ ವೇಳೆ ಘಟನೆ ಸಂಬಂಧ ಅವನು ಯಾವುದೇ ಮಾಹಿತಿಯನ್ನ ಮರೆಮಾಚುತ್ತಾನೆಯೇ ಎಂದು ಕಂಡುಹಿಡಿಯಲಾಗುತ್ತದೆ. ಸಂಬಂಧಿತ ಸ್ಮರಣೆಗಾಗಿ ಮೆದುಳಿನ ಸಕ್ರಿಯಗೊಳಿಸುವಿಕೆಯನ್ನ ವಿಷಯಗಳಿಗೆ ಪದಗಳ ಪಟ್ಟಿಯನ್ನ ಪ್ರಸ್ತುತಪಡಿಸುವ ಮೂಲಕ ನಡೆಸಲಾಗುತ್ತದೆ. ಹಾಗಾದ್ರೆ ಬ್ರೈನ್ ಮ್ಯಾಪಿಂಗ್ ಯಾವಾಗ ಮಾಡ್ತಾರೆ? ಈ ಪರೀಕ್ಷೆಗೆ ಆರೋಪಿಗಳ ಸ್ವಯಂ ಒಪ್ಪಿಗೆ ಬೇಕು. ಇದರಲ್ಲಿ ಯಾವುದೇ ರೀತಿಯ ರಾಸಾಯನಿಕ ಚುಚ್ಚುಮದ್ದು ನೀಡೋದಿಲ್ಲ. ಅಲ್ಲದೆ ಈ ಪರೀಕ್ಷೆಯಲ್ಲಿ ವ್ಯಕ್ತಿಗೆ ಯಾವುದೇ ಹಾನಿ ಉಂಟು ಮಾಡೋದಿಲ್ಲ. ನ್ಯಾಯಾಲಯದ ಅನುಮತಿ ಮೇರೆಗೆ ಈ ಪರೀಕ್ಷೆ ನಡೆಸಲಾಗುತ್ತದೆ. ಬ್ರೈನ್ ಮ್ಯಾಪಿಂಗ್ನಲ್ಲಿ ಮೂರು ಭಾಗಗಳ ಬಳಕೆಯಾಗತ್ತೆ. ಭಾಗ ಒಂದರಲ್ಲಿ ತಟಸ್ಥ ಪದಗಳನ್ನ ಬಳಸಲಾಗುತ್ತಿದ್ದು, ಇದು ಪ್ರಕರಣದೊಂದಿಗೆ ಯಾವುದೇ ನೇರ ಸಂಬಂಧವನ್ನ ಹೊಂದಿರಲ್ಲ. ಭಾಗ ಎರಡರಲ್ಲಿ ಪ್ರಕರಣಕ್ಕೆ ನೇರವಾಗಿ ಸಂಬಂಧಿಸಿದ ತನಿಖಾ ಪದಗಳನ್ನ ಒಳಗೊಂಡಿರುತ್ತದೆ ಮತ್ತು ಗುಪ್ತ ಮಾಹಿತಿಯನ್ನ ಶಂಕಿತರಿಂದ ಹೊರಹಾಕಲು ಪ್ರಯತ್ನಿಸಲಾಗುತ್ತದೆ. ಭಾಗ ಮೂರರಲ್ಲಿ ಬಳಸುವ ಪದಗಳು ಶಂಕಿತ ತಿಳಿದಿಲ್ಲದ ಗೌಪ್ಯ ಸಂಶೋಧನೆಗಳನ್ನ ಆಧರಿಸಿದೆ. ಬ್ರೈನ್ ಮ್ಯಾಪಿಂಗ್ ನಡೆಯೋದಾದ್ರೂ ಹೇಗೆ? ಮೊದಲು ಪ್ರಯೋಗಾಲಯದ ನಿರ್ದಿಷ್ಟ ಸ್ಥಳದಲ್ಲಿ ಶಂಕಿತನನ್ನ ಕುಳಿತುಕೊಳ್ಳಲು ಹೇಳಲಾಗತ್ತೆ. ಅವನ ಕಣ್ಣುಗಳನ್ನು ಮುಚ್ಚಲು ಕೇಳುವ ಮೂಲಕ ಇದನ್ನು ನಡೆಸಲಾಗುತ್ತದೆ. ಪ್ರತಿ ಪದವನ್ನ ಮೂರು ಭಾಗಗಳಲ್ಲಿ ಪ್ರಸ್ತುತಪಡಿಸುವ ಮೂಲಕ ಎರಡು ಬಾರಿ ಈ ಪರೀಕ್ಷೆಯನ್ನ ನಡೆಸ್ತಾರೆ. ಆರೋಪಿಯ ತಲೆಗೆ ಸೆನ್ಸಾರ್ಗಳನ್ನ ಅಳವಡಿಸಲಾಗತ್ತೆ ಮತ್ತು ಆತನನ್ನ ಕಂಪ್ಯೂಟರ್ ಪರದೆಯ ಮುಂದೆ ಕೂರಿಸಲಾಗತ್ತೆ. ಶಂಕಿತನನ್ನು ಕೆಲವು ಚಿತ್ರಗಳನ್ನ ನೋಡುವಂತೆ ಅಥವಾ ಶಬ್ದಗಳನ್ನ ಕೇಳುವಂತೆ ಪ್ರಚೋದಿಸಲಾಗತ್ತೆ. ಸೆನ್ಸಾರ್ಗಳು ಮೆದುಳಿನಲ್ಲಿನ ವಿದ್ಯುತ್ ಸಂಚಾರವಾಗುವ ಚಟುವಟಿಕೆಯನ್ನ ಮೇಲ್ವಿಚಾರಣೆ ಮಾಡುತ್ತದೆ. ಈ ವೇಳೆ ಮೂವತ್ತೆರಡು ಚಾನೆಲ್ ವಿದ್ಯುತ್ ದ್ವಾರಗಳು ನೇರವಾಗಿ ನೆತ್ತಿಯ ಮೇಲೆ ಇರಿಸಲಾಗತ್ತೆ.
ಕೇಳುವಿಕೆಯ ಕ್ರಮದಲ್ಲಿ ಪ್ರಸ್ತುತಪಡಿಸಲಾದ ಪದಗಳನ್ನ ವಿಶ್ರಾಂತಿ ಮತ್ತು ಕೇಳಲು ಶಂಕಿತರಿಗೆ ಸೂಚಿಸಲಾಗಿದೆ. ಈ ಪರೀಕ್ಷೆಯ ಸಾಕ್ಷಿಯಿಂದ ಯಾವುದೇ ಮೌಖಿಕ ಪ್ರಕ್ರಿಯೆಯನ್ನ ನಿರೀಕ್ಷಿಸುವುದಿಲ್ಲ. ಪರೀಕ್ಷೆಯ ನಡವಳಿಕೆಯ ನಂತರ ಪರಿಣಿತರು ಮಾಡಿದ ತೀರ್ಮಾನವು ಸಂಬಂಧಿತ ವಿಷಯದ ಬಗ್ಗೆ ಜ್ಞಾನದ ಸ್ವಾಧೀನವನ್ನ ಸೂಚಿಸಲು ತನಿಖೆ ಮತ್ತು ಪುರಾವೆಗಳ ಸಂಗ್ರಹಣೆಯಲ್ಲಿ ಸಹಾಯಕವಾಗಿದೆ. ಪರೀಕ್ಷೆಯ ಆಡಳಿತದ ನಂತರ ಅದು ಹೊರಬರುತ್ತದೆ. ಪರೀಕ್ಷೆಗೆ ಒಳಪಡುವ ವ್ಯಕ್ತಿಯು ಅವನನ್ನು ಪ್ರಶ್ನಿಸಿದ ಅಪರಾಧದ ಜ್ಞಾನವನ್ನ ಹೊಂದಿರುತ್ತಾನೆ. ಹೇಳಿದ ಪರೀಕ್ಷೆಯಲ್ಲಿ ಸುಳ್ಳು ಯಾವುದು ಅಥವಾ ಸಂಬಂಧಪಟ್ಟ ವ್ಯಕ್ತಿಯ ಮೆದುಳಿನಲ್ಲಿ ಸಂಗ್ರಹವಾಗಿರುವ ಮಾಹಿತಿ ಯಾವುದು ಎಂಬುದನ್ನು ಕಂಡುಹಿಡಿಯಲು ಯಾವುದೇ ಮಾರ್ಗವಿಲ್ಲ. ಇದನ್ನು ಸಾಕ್ಷಿಯಿಂದ ಪಡೆದ ಮಾಹಿತಿ ಎಂದು ಕರೆಯಬಹುದು. ಪರೀಕ್ಷೆಗೆ ಒಳಪಡುವ ವ್ಯಕ್ತಿಯ ಮೆದುಳಿನಲ್ಲಿ ಆಗುವ ಬದಲಾವಣೆಗಳನ್ನ ವಿಶ್ಲೇಷಿಸಲಾಗುತ್ತದೆ. ಆತ ಸುಳ್ಳು ಹೇಳುತ್ತಿದ್ದಾನ ಅಥವಾ ಸತ್ಯ ಹೇಳುತ್ತಿದ್ದಾನ ಎಂಬುದನ್ನ ಆ ಬದಲಾವಣೆಗಳ ಆಧಾರದಲ್ಲಿ ನಿರ್ಧರಿಸಲಾಗತ್ತೆ. ಸುಳ್ಳು ಪತ್ತೆ ಪರೀಕ್ಷೆಗಳಲ್ಲೇ ಇದು ಅತ್ಯಂತ ಅಹಿಂಸಾತ್ಮಕವಾದ ಮತ್ತು ಹೆಚ್ಚು ಕರಾರುವಾಕ್ಕು ಪರೀಕ್ಷೆ ಅಂತ ಹೇಳಲಾಗುತ್ತದೆ. ಹಾಗಾದ್ರೆ brain mapping test ನಿಜಾನಾ? ಬ್ರೈನ್ ಮ್ಯಾಪಿಂಗ್ ತಂತ್ರವು ಶೇಕಡಾ ತೊಂಬತ್ತೊಂಬತ್ತರಷ್ಟು ನಿಖರವಾಗಿದೆ ಎಂದು ತಜ್ಞರು ಹೇಳ್ತಾರೆ. ಇದನ್ನು ಯುನೈಟೆಡ್ ಸ್ಟೇಟ್ಸ್ನಲ್ಲಿ ಫೆಡರಲ್ ಬ್ಯೂರೋ ಆಫ್ ಇನ್ವೆಸ್ಟಿಗೇಷನ್ ಮತ್ತು ಸೆಂಟ್ರಲ್ ಇನ್ವೆಸ್ಟಿಗೇಟಿಂಗ್ ಏಜೆನ್ಸಿ ಬಳಸಿದೆ. ಈ ಎಲ್ಲ ಪರೀಕ್ಷೆಗಳಲ್ಲೂ ಆರೋಪಿಗಳು ತಜ್ಞರನ್ನ ಹಾದಿ ತಪ್ಪಿಸಲು ಅವಕಾಶವಿದೆ. ಪ್ರಬಲ ಇಚ್ಛಾಶಕ್ತಿ ಇರುವವರು, ಸದಾ ಸುಳ್ಳು ಹೇಳುವ ಅಭ್ಯಾಸ ಇರುವವರಿಗೆ ಇಂತಹ ಪರೀಕ್ಷೆಗಳಲ್ಲೂ ಸುಳ್ಳನ್ನು ಪತ್ತೆ ಮಾಡುವುದು ಕಷ್ಟ ಸಾಧ್ಯ ಅಂತ ಕೆಲವು ತಜ್ಞರು ಅಭಿಪ್ರಾಯ ವ್ಯಕ್ತಪಡಿಸಿದ್ದಾರೆ. ನೋಡಿದ್ರಲ್ಲ, ಇಂದಿನ ಕಾಲದಲ್ಲಿ ನಮ್ಮನ್ನ ನಾವು ಅರ್ಥ ಮಾಡ್ಕೊಳ್ಳೋದಕ್ಕೆ ಯಾವ ರೀತಿ ತಂತ್ರಜ್ಞಾನ ಮುಂದುವರೆದಿದೆ ಅಂತ.